Hi friends, welcome to my channel. ಇವತ್ತು ಓಲಾ ಸ್ಕೂಟರ್ ಬ್ರೇಕ್ ಪ್ಯಾಡ್ ಬದಲಾಯಿಸೋದು ಹೇಗೆ ಅಂತ ನೋಡೋಣ. ಇದು ನೋಡಿ, ಈಗ ಫ್ರಂಟ್ ಬ್ರೇಕ್ ಪ್ಯಾಡ್ ದೊಡ್ಡದು, ಚಿಕ್ಕದು ಬ್ಯಾಕ್ ಬ್ರೇಕ್ ಪ್ಯಾಡ್. ಇದು ನಾವು ಈಗ ಚೇಂಜ್ ಮಾಡಬೇಕು. ಇವಾಗ ಬ್ಯಾಕ್ ಟೈರ್ ಬಿಚ್ಚಬೇಕಂದ್ರೆ 4-5 ಬೋಲ್ಟ್ ಇದೆ, ಎಲಂಕಿ ಬೋಲ್ಟ್, ಅದು ರಿಮೂವ್ ಮಾಡಬೇಕು. ಅದು ಬಿಚ್ಚಿದ ಮೇಲೆ ಅದು ಸ್ವಲ್ಪ ಟೈಟ್ ಇರುತ್ತೆ, ಅದಕ್ಕೆ ಡೀಸೆಲ್ ಗೀಸೆಲ್ ಹಾಕಿ ಸ್ವಲ್ಪ, ಇಲ್ಲಾಂದರೆ ಒಳ್ಳೆ ಎಲಂಕಿ ಸ್ಕೂಟರ್ ಇರುತ್ತೆ, ಎಲಂಕಿ ಇದ್ದಿದ್ರೆ ಆರಾಮಾಗಿ ಬಿಚ್ಚಬೋದು. ಸೊ ಮತ್ತು ಅದಕ್ಕೆ ಬಿಚ್ಚಿದ ಮೇಲೆ ಡಿಸ್ಕು ಮತ್ತು ಕ್ಯಾಲಿಬರ್, ಅದಕ್ಕೆ ಸೆಂಟ್ರಲ್ ಒಂದು ಬೋಲ್ಟ್ ಇದೆ 24 ಹಾಕಿ ಅದು ಬಿಚ್ಚಬೇಕು. ಆಮೇಲೆ ಕ್ಯಾಲಿಬರ್. ಸೊ ಇವಾಗ ಇದನ್ನು ಬಿಚ್ಚೋಣ ಟೈರು. ಈಗ ಆಲ್ರೆಡಿ ಟೈರ್ ಬಿಚ್ಚಿದ್ದೀನಿ. ಈಗ ಕ್ಯಾಲಿಪರ್ ಮತ್ತು ಡಿಸ್ಕ್ ಅದು ಎರಡು ಎತ್ತಿದ್ರೆ ಮಾತ್ರ ಕ್ಯಾಲಿಪರ್ ತೆಗಿಲಿಕ್ಕಾಗುತ್ತೆ. ಬರೀ ಕ್ಯಾಲಿಪರ್ನ ಹೊರಗಡೆ ತೆಗಿಲಿಕ್ಕಾಗಲ್ಲ, ಅದು ಸ್ವಲ್ಪ ಅಲ್ಲಿ ತಡೀತದೆ. ಸೊ ಅದನ್ನು ಎರಡನ್ನೂ ಕೂರಿಸ್ಬೇಕು ಅಂದರೆ ಕ್ಯಾಲಿಪರು ಡಿಸ್ಕ್ ಎರಡು ಮೇಲೆ ಎತ್ತಬೇಕು. ಸೊ ಅದು ನೆಟ್ಟಿದೆ ಅಲ್ಲಿ, ಅದು 24ದು ಡಿಸ್ಕ್ ಮೇಲೆ, ಮತ್ತು ಕ್ಯಾಲಿಪರಲ್ಲಿ ಎರಡು ಬೋಲ್ಟ್ ಇದೆ ಅಲಂಕಿ, ಅದು ಎರಡು ತೆಗೆದ್ರೆ ಎರಡನ್ನೂ ಬರುತ್ತೆ. ಮತ್ತು ನಮಗೆ ಬ್ರೇಕ್ ಪ್ಯಾಡ್ ತೆಗಿಬೇಕಂದ್ರೆ ಏನಿಲ್ಲ, ಜಸ್ಟು ಅಲ್ಲಿ ಬ್ರೇಕ್ ಪ್ಯಾಡ್ ಹಳೇದಾಗಿರುತ್ತಲ್ವ, ಸೊ ಅಲ್ಲಿ ಹೈಡ್ರೋಲಿಕ್ ಪ್ರೆಷರ್ ಮೇಲೆ ಬಂದಿರುತ್ತೆ, ಅದನ್ನು ಸ್ವಲ್ಪ ಪ್ರೆಸ್ ಮಾಡಿದ್ರೆ ಫ್ರೀ ಆಗುತ್ತೆ. ಆಮೇಲೆ ತೆಗೆದು ಬ್ರೇಕ್ ಪ್ಯಾಡನ್ನ ಕೂರಿಸಿದ್ರೆ ಆಯಿತು ಡಿಸ್ಕಲ್ಲಿ. ಈಗ ನೋಡಿ, ಕ್ಯಾಲಿಬರು ಬಿಚ್ಚಿದ್ದೀನಿ. ಬಿಚ್ಚಿ ಡಿಸ್ಕು ತೆಗೆದ ಮೇಲೆ ಈಗ ಕ್ಯಾಲಿಬರಿಗೆ ಅದು ಬ್ರೇಕ್ ಪ್ಯಾಡ್ ಚೆನ್ನಾಗಿತ್ತು, ಅದಕ್ಕೆ ಅದು ತೆಗೆದು ಅದಕ್ಕೆ ಹಾಕಿದೆ. ಹಾಕ್ಬಿಟ್ಟು ಮತ್ತೆ ಡಿಸ್ಕು, ಮತ್ತು ಡಿಸ್ಕ್ ಫಸ್ಟ್ ಡಿಸ್ಕಿಗೆ ಕ್ಯಾಲಿಬರ್ನ ಕೂರಿಸಿ ಆಮೇಲೆ ಡಿಸ್ಕನ್ನು ಕೂರಿಸ್ಬೇಕು ಅದ್ರ ಬೋಲ್ಟಲ್ಲಿ. ಈಗ ನೋಡಿ, ಕೂರಿಸ್ಬೇಕಾದ್ರೆ ಅದನ್ನು ಕ್ಯಾಲಿಬರ್ ಡಿಸ್ಕಲ್ಲಿ ಒಳಗೆ ಪ್ಯಾಡ್ ಡಿಸ್ಕ್ ಒಳಗೆ ಹಾಕಿ ಆಮೇಲೆ ಎರಡನ್ನೂ ಒಂದೇ ಸಲ ಕೂರಿಸ್ಬೇಕು. ಮತ್ತು ಈ ಕ್ಯಾಲಿಬರಿಗೆ ಎರಡು ಎಲಂಕಿ ಬೋಲ್ಟ್ ಬರುತ್ತೆ, ಅಲ್ಲಿ ಡಿಸ್ಕ್ ಮೇಲೆ ಡ್ರಮ್ಮದ ಮೇಲೆ ಒಂದೇ ಒಂದು ನೆಟ್ ಬರುತ್ತೆ 24 ಅಷ್ಟೇ. ಇವಾಗ ಫ್ರಂಟ್ ಟೈರ್ ಸ್ವಲ್ಪ ಅದು ಟೈಟ್ ಇತ್ತು, ಅದಕ್ಕೆ ಸ್ವಲ್ಪ ಡೀಸೆಲೆಲ್ಲ ಹಾಕಿದ್ದೀನಿ. ಫ್ರಂಟ್ ಟೈರ್ ಬಿಚ್ಚಬೇಕೀಗ. ಫ್ರಂಟ್ ಟೈರ್ದ ಇದು ಬೋಲ್ಟ್ ಬಿಚ್ಚಿ ಆಮೇಲೆ ಸೇಮ್ ಅದರ ಥರನೇ ಒಂದು ಸಿಂಗಲ್ ಬೋಲ್ಟ್ ಬರುತ್ತೆ ಒಳಗಡೆ 24ದು, ಅದು ಬಿಚ್ಚಿ ಆಮೇಲೆ ಇದ್ರದ್ದು ಕ್ಯಾಲಿಬರ್ ಸ್ವಲ್ಪ ಡಿಫ್ರೆಂಟ್ ಫ್ರಂಟ್ದು. ನಾರ್ಮಲಿ ನಮ್ಮದು ಬೇರೆ ಬೈಕ್ಗಳಿಗೆಲ್ಲ ಕ್ಯಾಲಿಬರಿಗೆಲ್ಲ ಎರಡೆರಡು ಬೋಲ್ಟ್ ಬರುತ್ತೆ ಆ ಪ್ಲೇಟ್ ಕೂರ್ಲಿಕ್ಕೆ, ಡಿಸ್ಕ್ ಪ್ಯಾಡ್ ಕೂರ್ಲಿಕ್ಕೆ. ಅದೇ ಥರ ಇದ್ರಲ್ಲಿ ಸಿಸ್ಟಮ್ ಇದೆ, ಬ್ಯಾಕಿಗೆ ಆ ಥರ ಇಲ್ಲ. ಇದು ನೋಡಿ, ಈಗ ಟೈರು ಬೋಲ್ಟೆಲ್ಲ ಬಿಚ್ಚಾಗಿದೆ, ಟೈರ್ದು 5 ಬೋಲ್ಟ್ ಬಿಚ್ಚಾಗಿದೆ ಅಲಂಕಿ. ಇನ್ನೀಗ ಟೈರ್ ಅಲ್ಲಿಂದ ತೆಗಿಬೇಕು. ಟೈರ್ ತೆಗೆದ ಮೇಲೆ ಅಲ್ಲಿ ಒಂದು ಒಳಗಡೆ ಸಿಂಗಲ್ ಬೋಲ್ಟ್ ಇದೆ ನೋಡಿ, 24 ಇಂಚಿದ್ದು ಒಂದು 24 ಬೋಲ್ಟದ್ದು ಒಂದಿದೆ. ಆಮೇಲೆ ಕ್ಯಾಲಿಬರಲ್ಲಿ, ಈ ಕ್ಯಾಲಿಬರಲ್ಲಿ ಸ್ವಲ್ಪ ಪ್ರಾಬ್ಲಮ್ ಏನಂತ ಹೇಳಿದ್ರೆ, ನಾರ್ಮಲಿ ನಮ್ಮದು ಹಳೆ ಬೈಕ್ಗಳದ್ದೆಲ್ಲ ಕ್ಯಾಲಿಬರ ಬ್ರೇಕ್ ಪ್ಯಾಡ್ ಕೂರ್ಲಿಕ್ಕೆ 2 ಬೋಲ್ಟ್ ಕೂರಿಸ್ತೀವಿ, ಸೇಮ್ ಅದೇ ಥರ ಇದಕ್ಕೂ ಕೂರಿಸ್ಬೇಕು. ಫ್ರಂಟಲ್ಲಿ 2, ಇದಕ್ಕೂ 2 ಬೋಲ್ಟು ಕ್ಯಾಲಿಬರಲ್ಲಿ. ಆಮೇಲೆ ಅದಲ್ಲದೆ 2 ಬೋಲ್ಟ್ ಇದೆ ಕೆಳಗಡೆ. ಈಗ ನಾವು ಬಿಚ್ಚಿ ಆಮೇಲೆ ಆ 2 ಬೋಲ್ಟನ್ನು ತೆಗಿಬೇಕು.
ಈಗ ಫ್ರಂಟ್ದು ಕ್ಯಾಲಿಬರ್ದು ಎರಡು ಬೋಲ್ಟ್ ತೆಗಿಬೇಕು. ಆಲ್ರೆಡಿ ನಾನು ಡಿಸ್ಕ್ದು 24ದು ಬೋಲ್ಟ್ ತೆಗೆದಾಗಿದೆ. ಈಗ ಎಲ್ಲ ಎಲಂಕಿ ಬೋಲ್ಟ್ ಎರಡಿದೆ. ಸೊ ಅದೊಂದು ಎರಡು ಬೋಲ್ಟ್ ಬಿಚ್ಚಿದ ಮೇಲೆ ಕ್ಯಾಲಿಬರ್ ಮೇಲೆ ಬರುತ್ತೆ. ಆಮೇಲೆ ಕ್ಯಾಲಿಬರ್ದ ಬ್ರೇಕ್ ಪ್ಯಾಡ್ ತೆಗಿಬೇಕಾದ್ರೆ ಇನ್ನೂ ಎರಡು ಬೋಲ್ಟ್ ಇದೆ. ಅದು ತೆಗೆದ್ರೆ ಮಾತ್ರ ಕ್ಯಾಲಿಬರಿಂದ ಬ್ರೇಕ್ ಪ್ಯಾಡ್ ಹೊರಗಡೆ ಬರುತ್ತೆ. ನಮಗೀಗ ಅದು ತೆಗಿಬೇಕು ಅಂತ ಹೇಳಿದ್ರೆ ಫಸ್ಟ್ ಅದರದ್ದು ಎರಡು ಹೈಡ್ರೋಲಿಕ್ ಪ್ರೆಷರ್ ಮೇಲೆ ಬಂದಿರುತ್ತೆ, ಅದನ್ನು ನಾವು ಕೆಳಗಡೆ ಪ್ರೆಸ್ ಮಾಡಬೇಕು. ನಾರ್ಮಲಿ ಎಲ್ಲ ಗಾಡೀಲೂ ಅದೇ ಥರ, ಅದು ಕೆಳಗಡೆ ಪ್ರೆಸ್ ಮಾಡಿದ್ರೆ ಮಾತ್ರ ನಮಗೆ ಅದು ಫ್ರೀ ಆಗೋದು ಬ್ರೇಕ್ ಪ್ಯಾಡ್. ಮೊದಲು ಅದನ್ನು ಎರಡನ್ನೂ ಪ್ರೆಸ್ ಮಾಡಬೇಕು ಕೆಳಗಡೆ, ಆಗ ಮತ್ತೆ ನಮಗೆ ಅದನ್ನು ತೆಗಿಲಿಕ್ಕೆ ಈಸಿ ಆಗುತ್ತೆ. ಇವಾಗ ನೋಡಿ, ಈ ಬ್ರೇಕ್ ಪ್ಯಾಡ್ ಹಿಂದ್ಗಡೆ ಒಂದು ಎರಡು ಬೋಲ್ಟ್ ಇದೆಯಲ್ಲ, ಅದು ಈಗ ಬಿಚ್ತಾ ಇದ್ದೀನಿ ನೋಡಿ. ಇದು ಎಲಂಕಿ, ಅದನ್ನು ಎಲಂಕಿನೇ. ಎರಡು ಬೋಲ್ಟ್ ಬಿಚ್ಚಿದ ಮೇಲೇ ಅದು ಹೊರಗಡೆ ತೆಗಿಬೇಕು. ಆ ಬೋಲ್ಟನ್ನ ಹೊರಗಡೆ ತೆಗೆದ ಮೇಲೆ ಬ್ರೇಕ್ ಪ್ಯಾಡ್ ಹೊರಗಡೆ. ಅದೆಲ್ಲ ಸೇಮ್ ನಮ್ಮದು ಹಳೆ ಬೈಕ್ಗಳು ಹೇಗೆ ಬ್ರೇಕ್ ಪ್ಯಾಡ್ ತೆಗಿತಿದ್ವಿ ಅದೇ ಥರ ಸೇಮ್ ಕ್ಯಾಲಿಬರ್ ಸಿಸ್ಟಮ್ ಅದು. ಅದು ಬೇಕಾದ್ರೆ ನಾರ್ಮಲ್ ನಾವು ವರ್ಕ್ಶಾಪಲ್ಲಿ ಹೋಗ್ಬೇಕಾದ್ರೆ ಇದನ್ನು ಬಿಚ್ಚಿಸ್ಬೋದು ಅವ್ರ ಕೈಯಿಂದ.
ಇದು ನೋಡಿದ ಹಳೆ ಬ್ರೇಕ್ ಪ್ಯಾಡ್ ಚೇಂಜ್ ಮಾಡಿರೋದು, ತುಂಬ ಹಳೆ ಹೋಗ್ಬಿಟ್ಟಿದೆ, ಎಲ್ಲ ಸೌದೋಗಿದೆ. ನೋಡಿದೆ ನಾವು ಇದು ಬ್ರೇಕ್ ಪ್ಯಾಡ್ ಹಾಕ್ಬೇಕಂತ ಹೇಳಿದ್ರೆ ಒಂದು ಸ್ವಲ್ಪ ಹೈಡ್ರೋಲಿಕ್ ಮೇಲೆ ಬಂದಿರುತ್ತೆ ಬ್ರೇಕ್ ಹೊಡೆಯುವಾಗ, ಅದನ್ನು ಪ್ರೆಸ್ ಮಾಡಿಬಿಟ್ಟು ಆಮೇಲೆ ನಮಗೆ ಬ್ರೇಕ್ ಪ್ಯಾಡ್ ಹಾಕ್ಲಿಕ್ಕೆ.
ಈಗ ನೋಡಿ, ಆ ಎರಡು ಬೋಲ್ಟ್ ಇದೆಯಲ್ಲ, ಆ ಬೋಲ್ಟ್ ನಾವೀಗ ಕೂರಿಸ್ಬೇಕು ಅದಕ್ಕೆ ಬ್ರೇಕ್ ಪ್ಯಾಡ್ಗೆ. ಬ್ರೇಕ್ ಪ್ಯಾಡ್ ಆಲ್ರೆಡಿ ಕೂರಿಸಿದ್ದೀನಿ ಹೊಸದು. ಕೂರಿಸ್ಬಿಟ್ಟು ಆ ಎರಡು ಬೋಲ್ಟನ್ನು ಕರೆಕ್ಟಾಗಿ ಆ ಬ್ರೇಕ್ ಪ್ಯಾಡ್ ಅದಕ್ಕೆ ಬೋಲ್ಟ್ ಕೂರ್ಲಿಕ್ಕೇ ಒಂದು ಜಾಗ ಇರುತ್ತೆ, ಆ ಕರೆಕ್ಟ್ ಆ ಹೋಲ್ಸ್ ಒಳಗೆ ಕೂರಿಸ್ಬೇಕು. ಅಂದರೆ ಬ್ರೇಕ್ ಪ್ಯಾಡ್ ಆ ಬೋಲ್ಟಿಗೆ ಸಪೋರ್ಟಲ್ಲಿ ಕೂರಬೇಕಷ್ಟೆ. ಈ ಬೋಲ್ಟ್ ಹಾಕಿದ್ರೆ ಬ್ರೇಕ್ ಪ್ಯಾಡ್ ನಿಲ್ಲೋದು ಅದು, ಇಲ್ಲ ಅಂದರೆ ಬಿದ್ದೋಗ್ಬಿಡುತ್ತೆ. ಸೊ ಈ ಎರಡು ಬೋಲ್ಟ್ ಈಗ ಸೆಟ್ ಮಾಡ್ತಾಯಿದ್ದೀನಿ. ಸೆಟ್ ಮಾಡಿದ್ಮೇಲೆ ಡಿಸ್ಕಿಗೆ ಬ್ರೇಕ್ ಪ್ಯಾಡ್ನ ಇದಕ್ಕೆ ಕ್ಯಾಲಿಪರ್ನ ಡಿಸ್ಕಿಗೆ ಇಟ್ಬಿಟ್ಟು ಕೂರಿಸಿದ್ರೆ ಆಯಿತು. ಇದಾದಮೇಲೆ ಟೈರ್ ಕೂರಿಸ್ಬೇಕು. ಟೈರಿಗೆ 4-5 ಎಲಂಕಿ ಬೋಲ್ಟ್ ಇದೆ, ಅದು ಕೂರಿಸಿದ್ರೆ ಟೈರ್ ಫಿಟ್ ಆಯಿತು ಅಷ್ಟೇ. ಇಷ್ಟೇ ನೋಡಿ, ಬ್ರೇಕ್ ಪ್ಯಾಡ್ ಚೇಂಜ್ ಮಾಡಲಿಕ್ಕೆ ಏನು ಅಷ್ಟು ದೊಡ್ಡ ಕಷ್ಟ ಏನಿಲ್ಲ, ಸಿಂಪಲ್ ಆಗಿದೆ, ಚೇಂಜ್ ಮಾಡ್ಬೋದು. ಸ್ವಲ್ಪ ನಮಗೆ ಅದ್ರ ಬಗ್ಗೆ ಐಡಿಯಾ ಇದ್ದರೆ ಆರಾಮಾಗಿ ಚೇಂಜ್ ಮಾಡ್ಬೋದು. ಯಾಕಂದರೆ ನಮಗೆ ಇಲ್ಲಿ ಕೊಡಗಿಂದ ಮೈಸೂರಿಗೆ ಹೋಗಿ ಎಲ್ಲ ಬ್ರೇಕ್ ಪ್ಯಾಡ್ ಚೇಂಜ್ ಮಾಡಲಿಕ್ಕೋಸ್ಕರ ಗಾಡಿ ತೊಗೊಂಡು ಹೋಗ್ಲಿಕ್ಕಾಗಲ್ಲ, ಅದಕ್ಕೆ ನಮ್ಮ ಮನೇಲೇ ಚೇಂಜ್ ಮಾಡಿದೆ ನೋಡಿ. ಮತ್ತು ಇದು ಬ್ರೇಕ್ ಪ್ಯಾಡ್ ಬಂದ್ಬಿಟ್ಟು ಅಮೆಜಾನ್ನಲ್ಲಿ ಸಿಗುತ್ತೆ ನಿಮಗೆ. ನಾನು ಬಯೋದಲ್ಲಿ ಲಿಂಕ್ ಹಾಕಿದ್ದೀನಿ, 230 ರುಪೀಸ್ ಇರೋದು, ನೀವು ತೊಗೊಳ್ಬೋದು ಅಲ್ಲಿಂದ ಬೇಕಾದ್ರೆ ಅಮೆಜಾನ್ನಲ್ಲಿ. ಓಕೆ, thank you. ನಾನು ಈ ವಿಡಿಯೋಲಿ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಕಾಣೋಣ. ಬಾಯ್, ಸಿ you.